ಎಲ್ರಿಗೂ ನಮಸ್ಕಾರ. ನಾವಿವತ್ತು ಒಂದು ವಿಷಯಕ್ಕೆ ಬಂದಿರೋದೇನು ಅಂತ ಹೇಳಿದ್ರೆ, ಈ ದುರ್ಗಾ ಪರಮೇಶ್ವರಿ ವಾರಾಹಿ ಅಮ್ಮನವರ ಕ್ಷೇತ್ರದ ಧರ್ಮದರ್ಶಿಗಳು ಅವರೊಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಆ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ಕೆಲಸ ಏನು, ಅದರ ಹಿನ್ನೆಲೆ ಏನು, ಅದರ ಬಗ್ಗೆ ಇವತ್ತು ನಮ್ಮ ಜೊತೆಗೆ ಮಾತಾಡಲಿಕ್ಕಿದ್ದಾರೆ. ಸರ್,
ನಮ್ಮ ಕ್ಷೇತ್ರದ ವತಿಯಿಂದ ನಮ್ಮ ಧರ್ಮದರ್ಶಿಯವರು ಸತತ 2 ವರ್ಷಗಳಿಂದ ಮಂಗಳೂರಿನಾದ್ಯಂತ ಇದರ ಬಿಡುಗಡೆ ಆಗಿದೆ ವರದರಾಜ ಕರ್ಪೂರ ಅಂತ. ಅಂದರೆ ಅವರೇ ತಯಾರು ಮಾಡಿ ಅವರೇ ಎಲ್ಲ ಕ್ಷೇತ್ರಗಳಿಗೆ, ಭಜನಾ ಮಂದಿರಗಳಿಗೆ, ಮನೆಗಳಿಗೆ, ವಹಿವಾಟು ಅಂಗಡಿಗಳಿಗೆಲ್ಲ ಅವರೇ ಕೊಡ್ತಾ ಇದ್ದಾರೆ. ಇದು ಸತತ 2 ವರ್ಷಗಳಿಂದ ಇವರ ವ್ಯವಹಾರಗಳು ನಡೀತಾ ಬರ್ತವೆ. ಶ್ರೀ ವಾರಾಹಿ ಅಮ್ಮನವರ ಒಂದು ಕೃಪಾ ಕಟಾಕ್ಷದಿಂದ ಇವತ್ತಿದೊಂದು ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಬಂದಿದೆ. ಅದೇ ರೀತಿಯಾಗಿ ಇದೊಂದು ಇನ್ನೂ ಉನ್ನತ ಮಟ್ಟಕ್ಕೆ ಬೆಳಿಬೇಕು ಎಂಬ ಒಂದು ನಿಟ್ಟಿನಲ್ಲಿ ಈ ವರದರಾಜ ಕರ್ಪೂರ ಎಂಬುದು ಪರಿಶುದ್ಧ. ಅದೇ ರೀತಿಯಾಗಿ ಇದರ ಬಗ್ಗೆ ಬೇರೆಲ್ಲ ಕಡೆ ಮಾತುಕತೆ ಬರ್ತಾ ಇದೆ. ಏನಂದರೆ ಒಳ್ಳೆಯ ರೀತಿಯ ಕರ್ಪೂರ ಪರಿಶುದ್ಧವಾಗಿದೆ, ಹಾಗಾಗಿ ಇದನ್ನು ಜನಗಳು ಈಗ ತುಂಬ ರೀತಿಯಲ್ಲಿ ತಗೊಳ್ತಾ ಇದ್ದಾರೆ. ಹಾಗಾಗಿ ನನ್ನ ಒಂದು ವಿನಂತಿ ಏನಂದರೆ, ಶ್ರೀ ದುರ್ಗಾ ಪರಮೇಶ್ವರ ವಾರಾಹಿ ಕ್ಷೇತ್ರದಿಂದ ನಾವು ಮಾಡಿರುವಂತಹ ಒಂದು ಧರ್ಮಾದರ್ಶಿಯವರು ಏನು ತಮ್ಮ ಜೀವನದ ಒಂದು ನಿರ್ವಹಣೆಗೆ, ಹಾಗೆ ಅವರಿಗೂ ಒಂದು ಕುಟುಂಬ ಎಲ್ಲವೂ ಇದೆ, ಹಾಗಾಗಿ ಅವರಿಗೂ ಒಂದು ಜೀವನದ ಒಂದು ಕೆಲಸ ಕಾರ್ಯಗಳು ಎಂಬಂತೆ, ಹಾಗಾಗಿ ಅವ್ರದ್ದು ಒಂದು ಉದ್ಯೋಗ, ಅವರೂ ಒಂದು ನಾಲ್ಕು ಏನು ಹೇಳ್ತಾರೆ ದುಡ್ದು ತಿನ್ನೋ ಒಂದು ಆಸೆ ಎಂದು ಅವರಿಗೂ ಇದೆ. ಹಾಗಾಗಿ ಕ್ಷೇತ್ರದ ವಿಚಾರ ಬೇರೆ, ಇವರ ಒಂದು ಬದುಕಿನ ಒಂದು ಸವಾರಿ ಹೇಳ್ತೇವೆ, ಬದುಕಿನ ಬಂಡಿ ಎಂದು, ಅದನ್ನೊಂದು ನಿವಾರಿಸುವುದೊಂದು ಬೇರೆ. ಅದಕ್ಕಾಗಿ ಅವರು ಸತತ 2 ವರ್ಷದಿಂದ ವರದ ರಾಜ ಕರ್ಪೂರ ಎಂಬುದು ಅವರು ಮಾಡಿಕೊಂಡು ಬಂದಿರ್ತಾರೆ. ಈ ವಿಡಿಯೋದ ವಿಚಾರ ಏನಂದರೆ, ಎಷ್ಟು ಮಂದಿಗೆ ತಲುಪ್ತದೆ ನಮ್ಮ ಒಂದು ಈ ವರದರಾಜ ಕರ್ಪೂರವನ್ನು ನಿಮ್ಮ ಹತ್ತಿರದ ದೇವಸ್ಥಾನಗಳಿಗೆ ಅಥವಾ ಹತ್ತಿರದ ಮಂದಿರಗಳಿಗೆ ಯಾವಾಗ ಬೇಕಿದ್ರು ಸಂಪರ್ಕಿಸಿ. ಅದೇ ರೀತಿಯಾಗಿ ಸಂಪರ್ಕಿಸಿ ನಿಮಗೆ ದೊಡ್ಡ ಮೊತ್ತದ್ದು ಬೇಕಿದ್ರೆ ಅವರೇ ಬಂದು ಮಾತಾಡಿ ಏನು ಲೆಕ್ಕಾಚಾರ ವಿವರಗಳು ಎಲ್ಲವೂ ಬಂದವರು ವಿವರಣೆ ಕೊಡ್ತಾರೆ. ಅದೇ ರೀತಿಯಾಗಿ ನಿಮಗೆ ಎಲ್ಲಿ ತಲುಪಿಸಬೇಕು ಅಲ್ಲಿಯೂ ತಲುಪಿಸ್ತಾರೆ, ಕೊರಿಯರ್ನ ಮುಖಾಂತರವೂ ತಲುಪಿಸ್ತಾರೆ, ಇಲ್ಲದೆ ಬೇರೆ ವ್ಯಕ್ತಿಗಳ ಮುಖಾಂತರವೂ ತಲುಪಿಸ್ಬೋದು. ಹಾಗಾಗಿ ಈ ಒಮ್ಮೆ ಇದರ ಬಗ್ಗೆ ಒಂದು ನೀವು ಉಪಯೋಗಿಸಿ ನೋಡಿ, ನಿಜವಾಗಿಯೂ ಇದರ ಒಂದು ಏನು ಯಾವ ರೀತಿ ಇದೆ ಎಂಬುದನ್ನು ನಿಮಗೆ ಮನಗಣಿಸಬಹುದು.
ಖಂಡಿತ. ಈ ವಿಡಿಯೋದ ಕೆಳಗಡೆ ನಾವು ನಂಬರ್ ಹಾಕಿರ್ತೇವೆ, ಈ ನಂಬರಿಗೆ ನೀವು ಕರೆ ಮಾಡಬಹುದು. ಕರೆ ಮಾಡಿ ಇದರ ಬಗ್ಗೆ ನೀವು ಖಂಡಿತವಾಗಿ ತಿಳ್ಕೊಳ್ಳಬಹುದು. ಹಾಗಾಗಿ ಇದು ಇನ್ನೊಂದಷ್ಟು ಹೆಚ್ಚು ಜನರಿಗೆ ತಲುಪಲಿ, ಅವರ ಮನೆಗಳಲ್ಲೂ ಕೂಡ ಈ ಕರ್ಪೂರ ಬೆಳಗಲಿ ಅನ್ನೋದೊಂದು ಆಶಯ. ಹಾಗಾಗಿ ಪುಟ್ಟ ವಿಡಿಯೋವನ್ನು ನಿಲ್ಲಿಸ್ತಾ ಇದ್ದೇವೆ. ನಮಸ್ತೆ.